ಹೊಸಕೋಟೆ ಚಿಂತಾಮಣಿ ರಸ್ತೆಯ ಮರುಡಾಂಬರೀಕರಣಕ್ಕೆ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದಂತಹ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಚಿಂತಾಮಣಿ ತಾಲೂಕಿನ ಕೈವಾರ ಕ್ರಾಸ್ನಲ್ಲಿ ಭೂಮಿ ಪೂಜೆ ನೆರವೇರಿಸಿದರು. ನಂತರ ಮಾತನಾಡಿದಂತಹ ಅವರು, ಹೊಸಕೋಟೆ ಚಿಂತಾಮಣಿ ರಸ್ತೆಗೆ ಡಾಂಬರೀಕರಣ ಮಾಡಿ ಹಲವು ವರ್ಷಗಳು ಕಳೆದಿತ್ತು, ರಸ್ತೆಯಲ್ಲಿ ಹಾಳಾಗಿದೆ. ಆದ್ರಿಂದ ರಸ್ತೆಯನ್ನ ಮರುಡಾಂಬರೀಕರಣ ಮಾಡಿ ಪ್ರಯಾಣಿಕರಿಗೆ ಅನುಕೂಲ ಮಾಡಿಕೊಡುವ ನಿಟ್ಟಿನಲ್ಲಿ ಸುಮಾರು ಮೂವತ್ತ ಒಂಬತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಲಾಗಿದೆ ಅಂತ ಹೇಳಿದ್ರು. ಹೊಸಕೋಟೆಯಿಂದ ಚಿಂತಾಮಣಿವರೆಗೂ ಕೂಡ ಟ್ರಾಫಿಕ್ ಹೆಚ್ಚಾಗ್ತಾ ಇದ್ದು, ಕೇಂದ್ರ ಹೆದ್ದಾರಿ ಸಚಿವ ನಿತಿನ್ ಗಡ್ಕರಿ ಅವರೊಂದಿಗೆ ನಾನು ರಸ್ತೆಯನ್ನ ಮೇಲ್ದರ್ಜೆಗೆ ಏರಿಸಿ ವಿಸ್ತರಿಸುವಂತೆ ಮನವಿಯನ್ನ ಮಾಡಿದ್ದೇನೆ. ಅದರಂತೆ ಆಂಧ್ರದ ಕಡಪದಿಂದ ಅಮರಾವತಿಗೆ ಸಂಪರ್ಕ ಕಲ್ಪಿಸುವ ರಸ್ತೆ ಆಗಿದೆ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಸಚಿವರ ಸಹೋದರರಾದಂತಹ doctor M C Balaji, block Congress ಅಧ್ಯಕ್ಷ ಡಾಬಾ ನಾಗರಾಜ್, ಗ್ರಾಮಾಂತರ ಅಧ್ಯಕ್ಷ ಮುರುಗಮಲ್ಲ ಲಕ್ಷ್ಮೀನಾರಾಯಣ ರೆಡ್ಡಿ, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಚಿನ್ನಪ್ಪ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ರು.
ಅದನ್ನು ಕೂಡ ನಮ್ಮ ನಮ್ಮ ಆಂಧ್ರ ಗಡಿವರೆಗೂ. ಆದ್ರೂ ಪ್ರಾರಂಭದಲ್ಲಿ ಹೊಸಕೋಟೆಯಿಂದ ನಮ್ಮ ಮಾಡಿಕೇರಿ ಕ್ರಾಸ್ವರೆಗೂ ಈ ರಸ್ತೆ ಮೊದಲನೇ ಹಂತದಲ್ಲಿ ಕೈಗೆತ್ತಿಕೊಳ್ತಕ್ಕಂಥ ಕೆಲಸ ಆಯಿತು. ಇಲ್ಲಿ ಇವತ್ತು ಬಸ್ ಶೆಲ್ಟರ್ಗಳು, ಪ್ರತಿಯೊಂದು ಬಸ್ ಶೆಲ್ಟರ್ ಏನು ಇವತ್ತು ನಾವು ನಿರ್ಮಾಣ ಮಾಡಿದೀವಿ, ಟೌನ್ ಅಲ್ಲಿ ಇರ್ಬೋದು ಇಲ್ಲ ಈ ರಸ್ತೆಯಲ್ಲಿ ಇರ್ಬೋದು, ಹಿಂದೆ ಇದ್ದಂತ ಡಿಸೈನ್ ಬೇರೆ ಇದೆ. ನಾನೆಲ್ಲ ಹಿಂದೆ ಎಲ್ಲ ನಮ್ಗೆಲ್ಲ ಫೋಟೋಗಳೆಲ್ಲ ತೋರಿಸಿದ್ವಿ. ಇದೇ ಕೆಶಿಪ್ ರಸ್ತೆಯಲ್ಲಿ ಬೇರೆ ರೀತಿ ವಿನ್ಯಾಸ ಆಯ್ತು. ಆದ್ರೆ ಈ ತರ ಹೊಸ ವಿನೂತನವಾಗಿ ಬಸ್ ಶೆಲ್ಟರ್ಗಳು ಮಾಡುವಂತದ್ದಕ್ಕೆ ನಾನು ಹೇಳಿದೆ, ನಾನು ಇದು ಒಪ್ಪೋದಿಲ್ಲ, ಈ ಡಿಸೈನ್ ಸರಿ ಇಲ್ಲ ನಿಮ್ದು ಅಂತ ಹೇಳಿದಾಗ, ನೀವು ಇಂಥ ಡಿಸೈನ್ ಮಾಡಿ ಡಿಸೈನ್ ಮಾಡಿಸ್ಕೊಂಡ್ ಬನ್ನಿ, ನಾನು ಮಂಜೂರು ಮಾಡ್ತೀನಿ ಅಂತ ಹೇಳಿ ಅದನ್ನು ಕೂಡ ನಮ್ಗೆ ಮಂಜೂರು ಮಾಡಿಸ್ಕೊಟ್ರು, ಬಸ್ ಶೆಲ್ಟರ್ಗಳನ್ನ ಮಂಜೂರು ಮಾಡಿಸ್ಕೊಟ್ರು. ಮತ್ತು ಈ ರಸ್ತೆ ಎಲ್ಲೆಲ್ಲಿ ಡಬಲ್ ರೋಡ್ ಆಗಬೇಕು, ಈಗ ಚಿನ್ಸಂದ್ರ ಉದಾಹರಣೆಗೆ ಚಿನ್ಸಂದ್ರ ಇಪ್ಪತ್ತೆರಡು ಮೀಟರ್ ಅಗಲ ಮಾಡಿದೀವಿ ರಸ್ತೆ. ಸಾಮಾನ್ಯವಾಗಿ ರಸ್ತೆ ಇರೋದು ಬರೀ ಹತ್ತು ಮೀಟರ್, ಇಪ್ಪತ್ತೆರಡು ಮೀಟರ್ ಅಗಲ ಮಾಡಿದೀವಿ ಚಿನ್ಸಂದ್ರದಲ್ಲಿ ಭವಿಷ್ಯತ್ತಿನ ದೃಷ್ಟಿಯಲ್ಲಿ. ಅದಕ್ಕೂ ಕೂಡ ಅವ್ರು ಸಹಕಾರ ಕೊಟ್ಟರು. ಮತ್ತು ಚಿನ್ನಸಂದ್ರ ಕ್ರಾಸ್ ಇಂದ ಕನಂಪಲ್ಲಿ ದೇವಸ್ಥಾನದವರೆಗೂ ಜೋಡಿ ರಸ್ತೆ ಮಾಡುವಂತದಕ್ಕೂ ಪ್ರಸಾದ್ ಅವರು ಸಹಕಾರ ಕೊಟ್ಟರು. ಈ ರೀತಿ ನಗರದ ಪ್ರದೇಶದಲ್ಲಿ ಫುಟ್ಪಾತ್ಗಳು ಮಾಡುವಂಥದ್ದು ಇರ್ಬೋದು, ಇವೆಲ್ಲದಕ್ಕೂ ನಾವು ಏನೇನು ಅವ್ರ ಹತ್ರ ವಿನಂತಿ ಮಾಡ್ಕೊಂಡ್ವಿ ಅವೆಲ್ಲವನ್ನು ಕೆಶಿಪ್ಪಲ್ಲಿದ್ದಂಥ ಸಂದರ್ಭದಲ್ಲಿ ಪ್ರಸಾದ್ ಅವರ ಸಂಪೂರ್ಣ ಸಹಕಾರದಿಂದ ಇವತ್ತು ಇಷ್ಟೆಲ್ಲ ಈ ರಸ್ತೆ ಆಗುವಂತದ್ದಾಯ್ತು. ಆದ್ರೆ ನಿಮಗೆ ಗೊತ್ತಿದೆ, ಎರಡ್ ಸಾವಿರದ ಹನ್ನೆರಡು ಹದಿಮೂರಕ್ಕೆ ಈ ರಸ್ತೆ ಪೂರ್ಣ ಆಯಿತು. ನಮ್ಮ ಭಾಗದಲ್ಲಿ ಎಚ್ ಕ್ರಾಸ್ ವರೆಗೂ ಪೂರ್ಣ ಆಯಿತು. ಹೊಸಕೋಟೆ ಭಾಗದಲ್ಲಿ ಆಮೇಲೆ ಆಯ್ತು ಎರಡ್ ಸಾವಿರದ ಹದಿಮೂರ ಚುನಾವಣೆ ಆದ್ಮೇಲೆ. ಅದಾದ ನಂತರ ಇದುವರೆಗೂ ಟೋಲ್ ಕಲೆಕ್ಷನ್ ಪ್ರಾರಂಭ ಆಯ್ತು, ಇವೆಲ್ಲ ಆಯ್ತು. ಆದ್ರೆ ರಸ್ತೆ ಡಾಮರೀಕರಣ ಮಾತ್ರ ಆಗಲಿಲ್ಲ. ಮತ್ತೆ ಪ್ರಸಾದ್ ಅವರು K R D C L ಅಲ್ಲಿ ಚೀಫ್ ಇಂಜಿನಿಯರ್ ಆಗಿದ್ದಂತ ಸಂದರ್ಭದಲ್ಲಿ ಅವರು ನನಗೆ ಮಾತಾಡಿದ್ರು. ನಾನು ಸೋತಿದ್ದೆ ಆ ಸಂದರ್ಭದಲ್ಲಿ, ತಮಗೆ ಗೊತ್ತಿದೆ, ಕಳೆದ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಾವು ಸೋತಿದ್ವಿ. ಆ ಸಂದರ್ಭದಲ್ಲಿ ಅವರು ನನಗೆ ಫೋನ್ ಮಾಡಿ ಹೇಳಿದ್ರು, ಇದು ನಮ್ಮ ರಸ್ತೆ ಬಹಳ ಹಾಳಾಗಿದೆ, ಮತ್ತೆ ನಾನು ಡಾಂಬರೀಕರಣಕ್ಕೆ ಪ್ರಪೋಸ್ ಮಾಡ್ತೀನಿ, ನಾನು ಯಾವ್ದು ರಸ್ತೆ ಮಾಡಿಲ್ಲ, ಇದು ಕೆಶಿಪಲ್ಲಿ ಆಗಿರ್ತಕ್ಕಂಥ ಯಾವ್ದು ರಸ್ತೆಗಳು ಆಗಿಲ್ಲ ಅಂತ ಹೇಳಿ ಆ ಸಂದರ್ಭದಲ್ಲಿ ಹೇಳಿದಾಗ, ಆಯ್ತು ರಸ್ತೆ ಬಹಳ ತೊಂದರೆ ಆಗ್ತಾ ಇದೆ, ನೀವು ಪ್ರಪೋಸ್ ಮಾಡಿ ಅಂತ ಹೇಳಿ ಅವರು ಸರ್ಕಾರದ ಮಟ್ಟದಲ್ಲಿ ಆ ಸಂದರ್ಭದಲ್ಲಿ ಇದನ್ನ ಚಿಂತಾಮಣಿ ರಸ್ತೆಯ ಜೊತೆಗೆ ಬೇರೆ ರಾಜ್ಯದ ಕೆಲವು ಕೆಶಿಪ್ ರಸ್ತೆಗಳನ್ನ ಮರು ಡಾಂಬರೀಕರಣ ಮಾಡುವಂತದಕ್ಕೆ ಪ್ರಸ್ತಾವನೆ ಮಾಡಿ ಅದನ್ನ ಅನುಮೋದನೆ ಪಡ್ಕೊಂಡು, ಆದ್ರೆ ಟೆಂಡರ್ ಪ್ರಕ್ರಿಯೆ ನಡೆಯುವಂತ ಸಂದರ್ಭದಲ್ಲಿ ಟೆಂಡರ್ ಪ್ರಕ್ರಿಯೆಯಲ್ಲಿ ಗೊಂದಲ ಆಗಿ ಅದು ಸ್ಥಗಿತ ಆಗೋಗಿತ್ತು. ಮೊನ್ನೆ ನಮ್ಮ ಸರ್ಕಾರ ಬಂದ ಮೇಲೆ ಕೂಡ ಆ ಗೊಂದಲ ಅದೇ ರೀತಿಯಲ್ಲಿತ್ತು. ಕೋರ್ಟಲ್ಲಿ ಇರುವಂತದ್ದನ್ನ ಮತ್ತೆ ಅದನ್ನ ನಾವು ನಿವಾರಣೆ ಮಾಡಿಸಿ, ಮತ್ತೆ ಸರ್ಕಾರ ಬಂದ ಮೇಲೆ ಹಿಂದಿನ ಸರ್ಕಾರದಲ್ಲಿ ಕಾರ್ಯಕ್ರಮಗಳೆಲ್ಲ ಕ್ಯಾನ್ಸಲ್ ಆಗಿತ್ತು. ಅದ್ಯಾವುದು ಯಾಕಂದ್ರೆ ಪ್ರಾರಂಭ ಆಗಿರ್ಲಿಲ್ಲ. ಇಷ್ಟು ದೊಡ್ಡ ಮಟ್ಟದ್ದು ಅವ್ರ ಹಿಂದೆ ಮಾಡುವಂತದ್ದು ಯಾಕೆ ಮಾಡ್ಬೇಕು ಅಂತಕ್ಕಂಥ ಒಂದು ಆಲೋಚನೆ ಬಂದಂತ ಸಂದರ್ಭದಲ್ಲಿ ಮತ್ತೆ ನಾನು ಪತ್ರ ಕೊಟ್ಟು ನಮ್ಮ ಈಗಿನ ಲೋಕೋಪಯೋಗಿ ಸಚಿವರಾಗಿರ್ತಕ್ಕಂಥ ನನ್ನ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ನಮ್ಮ ನಾಯಕರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವರಿಗೆ ನಾನು ಮನವಿ ಮಾಡ್ಕೊಂಡೆ, ಇಲ್ಲ ಸತೀಶ್ ಅಣ್ಣ ಆಗ್ಬೇಕು, ಆ ನಮ್ಮ ರಸ್ತೆ ಇದು ಬಹಳ ತೊಂದರೆ ಆಗಿದೆ ಸತೀಶ್ ಅಣ್ಣ ಅಂತೇಳಿ. ಡಾಕ್ಟ್ರೆ ಎಲ್ಲಿ ಇಷ್ಟು ದೊಡ್ಡ ಇಷ್ಟು ಅಮೌಂಟ್ ಬರ್ಬೇಕಲ್ಲ ಅಂತ ಹೇಳಿದ್ರು. ಇಲ್ಲ, ನೀವು ಮತ್ತೆ ಇದಕ್ಕೆ ನಮ್ಗೆ ಅನುಮತಿ ಮಾಡ್ಕೊಡ್ಬೇಕು ಅಂತ ಹೇಳಿ ಅವರನ್ನ ವಿನಂತಿ ಮಾಡ್ಕೊಂಡಾಗ ಅವ್ರು ಮತ್ತೆ ಅಧಿಕಾರಿಗಳು ಸೂಚನೆ ಕೊಟ್ರು, ಏನೇನಿದೆ ಇದರ ಸಮಸ್ಯೆಯನ್ನ ನಿವಾರಣೆ ಮಾಡಿ ನೀವು ಮತ್ತೆ ಇದನ್ನ ಟೆಂಡರ್ ಮಾಡಿ ಇದನ್ನ ಕೆಲಸ ಪ್ರಾರಂಭ ಆಗ್ಬೇಕು, ನಾವು ನಮ್ಮ ಸರ್ಕಾರ ಇದಕ್ಕೆ ಅನುಮೋದನೆ ಕೊಡ್ತದೆ, ನಮ್ಮ ಸರ್ಕಾರ ಇದಕ್ಕೆ ಹಣ ಕೊಡ್ತದೆ ಅಂತ ಹೇಳಿ ನಮ್ಮ ಸ್ನೇಹಿತರಾಗಿ ಅಣ್ಣ ಅಣ್ಣನಾಗಿರ್ತಕ್ಕಂಥ ಸತೀಶ್ ಅಣ್ಣ ಅವರು, ಜಾರಕಿಹೊಳಿ ಅವರು ಇವತ್ತು ಈ ಕೆಲಸವನ್ನ ನಮ್ಮ ಚಿಂತಾಮಣಿಗೆ ಇವತ್ತು ಮಾಡಿಕೊಟ್ಟಿದ್ದಾರೆ. ಇದರಲ್ಲಿ ಶರತ್ ಬಚ್ಚೇಗೌಡರು ಕೂಡ ನನ್ನ ಜೊತೆ ಸೇರ್ಕೊಂಡು ಅವರು ಕೂಡ ಈ ಒಂದು ಕೆಲಸ ಆಗ್ಬೇಕು ಅಂತೇಳಿ ನಾವಿಬ್ರು ಒಟ್ಟಾಗಿ ಈ ಕೆಲಸ ಆಗ್ಬೇಕು, ಎರಡು ಎರಡು ಕ್ಷೇತ್ರಗಳಿಗೂ ಅನುಕೂಲ ಆಗತ್ತೆ ಅಂತ ಹೇಳಿ ನಾವಿಬ್ಬರು ಒತ್ತಾಯ ಮಾಡಿದ ಮೇಲೆ ಮತ್ತೆ ಅದನ್ನ ಅದನ್ನ ಒಪ್ಸಿ ಮತ್ತೆ ಟೆಂಡರ್ ಮಾಡಿಸಿ ಇವತ್ತು ಪೂಜೆ ಮಾಡುವಂತ ಕೆಲಸ ಆಗ್ತಾ ಇದೆ. ಮೊನ್ನೆ ಕಳೆದ ವಾರ ಶರತ್ ಬಚ್ಚೇಗೌಡರು ಮತ್ತು ಅವರ ತಂದೆಯವರಾಗಿರ್ತಕ್ಕಂಥ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಬಚ್ಚೇಗೌಡರು ಸಾಹೇಬ್.